ನಿಮ್ಮ ಫೋನ್ ಅನ್ನು ಟ್ಯಾಪ್ ಮಾಡುವ ಮೂಲಕ ಅಪರಿಚಿತರೊಬ್ಬರ ಕಾರಿನಲ್ಲಿ ಕುಳಿತುಕೊಳ್ಳುವುದನ್ನು ಊಹಿಸಿಕೊಳ್ಳಿ. ಇದೇ ಒಂದು ಕಲ್ಪನೆಯು ಉಬರ್ ಅನ್ನು ಎಪ್ಪತ್ತು ಶತಕೋಟಿ ಡಾಲರ್ ಮೌಲ್ಯದ ಸ್ಟಾರ್ಟ್ಅಪ್ ಆಗಿ ಪರಿವರ್ತಿಸಿತು. ಆದರೆ ಈ ತಂತ್ರಜ್ಞಾನದ ಅದ್ಭುತದ ಹಿಂದೆ ಅಧಿಕಾರ, ಪ್ರತಿಭಟನೆಗಳು, ನಿಷೇಧಿತ ಕಾರ್ಯಾಚರಣೆಗಳು, ಚಾಲಕರ ಮುರಿದ ಕನಸುಗಳು ಮತ್ತು ಸಿಇಒ ಒಬ್ಬರ ನಾಟಕೀಯ ಅವನತಿಯ ಕಥೆಯಿದೆ. ಇಂದು ನಾವು ಉಬರ್ನ ಪ್ರಯಾಣದ ಆಘಾತಕಾರಿ ಸತ್ಯವನ್ನು ಅನಾವರಣಗೊಳಿಸುತ್ತೇವೆ. ಸಿಲಿಕಾನ್ ವ್ಯಾಲಿಯ ಅಚ್ಚುಮೆಚ್ಚಿನ ಕಂಪನಿಯಿಂದ ಜಾಗತಿಕ ಗೊಂದಲ ಸೃಷ್ಟಿಸುವ ಕಂಪನಿಯಾಗಿ ಮತ್ತು ಉಳಿದುಕೊಳ್ಳಲು ಅದರ ಹೋರಾಟದ ಬಗ್ಗೆ ನೋಡೋಣ. ಪ್ಯಾರಿಸ್ನಲ್ಲಿ ಹಿಮಪಾತದಲ್ಲಿ ಸಿಲುಕಿದ ಇಬ್ಬರು ಟೆಕ್ ಗೀಕ್ಗಳಿಗೆ ಕ್ಯಾಬ್ ಸಿಗಲಿಲ್ಲ. ಆ ನಿರಾಶೆಯೇ ಕ್ರಾಂತಿಕಾರಿ ಕಲ್ಪನೆಗೆ ನಾಂದಿ ಹಾಡಿತು: ಕೇವಲ ಕೆಲವು ಟ್ಯಾಪ್ಗಳ ಮೂಲಕ ರೈಡ್ ಆರ್ಡರ್ ಮಾಡಿದರೆ ಹೇಗಿರುತ್ತದೆ? ಹೀಗೆ ಉಬರ್ ಕ್ಯಾಬ್ ಹುಟ್ಟಿಕೊಂಡಿತು. ಸರಣಿ ಉದ್ಯಮಿಯಾಗಿದ್ದ ಕಲಾನಿಕ್ ಮತ್ತು ಸ್ಟಂಬಲ್ ಅಪನ್ ಸಹ ಸಂಸ್ಥಾಪಕರಾಗಿದ್ದ ಕ್ಯಾಂಪ್ ಒಂದು ತಡೆರಹಿತ ರೈಡ್ ಹೇಲಿಂಗ್ ಅನುಭವವನ್ನು ಕಲ್ಪಿಸಿಕೊಂಡರು. ಎರಡು ಸಾವಿರದ ಹತ್ತರ ಮಧ್ಯಭಾಗದ ವೇಳೆಗೆ ಉಬರ್ ಕ್ಯಾಬ್ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಪ್ರಾರಂಭವಾಯಿತು. ಆರಂಭದಲ್ಲಿ ಗಣ್ಯ ಬಳಕೆದಾರರಿಗೆ ಕಪ್ಪು ಕಾರುಗಳನ್ನು ಒದಗಿಸಿದ ಇದು ಶೀಘ್ರದಲ್ಲೇ ತಮ್ಮದೇ ವಾಹನಗಳನ್ನು ಹೊಂದಿರುವ ಸಾಮಾನ್ಯ ಚಾಲಕರಿಗೂ ಅವಕಾಶ ನೀಡಿತು. ಉಬರ್ ಕೇವಲ ಒಂದು ಸ್ಟಾರ್ಟ್ಅಪ್ ಆಗಿರಲಿಲ್ಲ, ಇದು ಜಾಗತಿಕ ಚಳುವಳಿಯ ಆರಂಭವಾಗಿತ್ತು. ವೇದಿಕೆ ಆಧಾರಿತ, ಬೇಡಿಕೆಯ ಮೇರೆಗೆ ರೈಡ್ ಹೇಲಿಂಗ್ ಸೇವೆ ಏಕೆ ಯಶಸ್ವಿಯಾಯಿತು? ತಂತ್ರಜ್ಞಾನದ ಅನುಕೂಲ, ಆಕ್ರಮಣಕಾರಿ ಬೆಲೆ ನಿಗದಿ, ಪೂರೈಕೆ ಭಾಗದ ಸ್ವಾತಂತ್ರ್ಯ ಹೇಗೆ ಬೆಳೆಯಿತು? ಸಾಹಸೋದ್ಯಮ ಬಂಡವಾಳ, ಕರುಣೆಯಿಲ್ಲದ ವಿಸ್ತರಣೆ, ಕನಿಷ್ಠ ನಿಯಂತ್ರಣೆ. ಉಬರ್ನ ವ್ಯಾಪಾರ ಮಾದರಿ ಆಕರ್ಷಕವಾಗಿತ್ತು: ಕಾರುಗಳನ್ನು ಹೊಂದುವ ಅಗತ್ಯವಿರಲಿಲ್ಲ. ಇದು ಚಾಲಕರನ್ನು ಸವಾರರಿಗೆ ಸಂಪರ್ಕಿಸುವುದರ ಬಗ್ಗೆ ಮಾತ್ರವಾಗಿತ್ತು. ಆ್ಯಪ್ ದೂರ, ಬೆಲೆ ಮತ್ತು ಚಾಲಕರ ಹೊಂದಾಣಿಕೆಯನ್ನು ಲೆಕ್ಕ ಹಾಕುತ್ತಿತ್ತು. ಇವೆಲ್ಲವೂ ಅಲ್ಗಾರಿದಮ್ಗಳಿಂದ ಚಾಲಿತವಾಗಿತ್ತು. ಕೇವಲ ಎರಡು ವರ್ಷಗಳಲ್ಲಿ ಉಬರ್ ನ್ಯೂಯಾರ್ಕ್, ಸಿಯಾಟಲ್ ಮತ್ತು ಇತರ ನಗರಗಳಿಗೆ ಹರಡಿತು. ಎರಡು ಸಾವಿರದ ಹದಿನೈದರ ವೇಳೆಗೆ ಇದು ಅರವತ್ತು ದೇಶಗಳ ಮುನ್ನೂರು ನಗರಗಳಲ್ಲಿತ್ತು. ಹೂಡಿಕೆದಾರರು ಕಂಪನಿಯಲ್ಲಿ ಶತಕೋಟಿಗಟ್ಟಲೆ ಹಣ ಸುರಿದರು. ಆದರೆ ಯಶಸ್ಸು ಒಂದು ಬೆಲೆಯಲ್ಲಿ ಬಂದಿತ್ತು. ಚಾಲಕರ ಕನಸುಗಳು ವರ್ಸಸ್ ವಾಸ್ತವ. ಉಬರ್ ಚಾಲಕರಿಗೆ ಹೊಂದಿಕೊಳ್ಳುವ ಆದಾಯ ಮತ್ತು ಸ್ವಾತಂತ್ರ್ಯವನ್ನು ಭರವಸೆ ನೀಡಿತು. ಅನೇಕರಿಗೆ, ವಿಶೇಷವಾಗಿ ಭಾರತದಂತಹ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳಲ್ಲಿ ಇದು ಒಂದು ಸುವರ್ಣಾವಕಾಶದಂತೆ ಕಾಣುತ್ತಿತ್ತು. ಆದರೆ ವಾಸ್ತವವು ಬೇರೆಯ ಚಿತ್ರಣವನ್ನು ನೀಡಿತು. ಚಾಲಕರು ಹದಿನಾಲ್ಕರಿಂದ ಹದಿನಾರು ಗಂಟೆಗಳ ಕಾಲ ಕೆಲಸ ಮಾಡಿದರು. ಕಮಿಷನ್ ಮತ್ತು ಇಂಧನ ವೆಚ್ಚಗಳಿಂದ ಗಳಿಕೆಗಳು ಕಡಿಮೆಯಾದವು. ಡೈನಾಮಿಕ್ ಪ್ರೈಸಿಂಗ್ ಉಬರ್ಗೆ ಲಾಭ ನೀಡಿತು, ಚಾಲಕರಿಗಲ್ಲ. ಯಾವುದೇ ಉದ್ಯೋಗದ ಪ್ರಯೋಜನಗಳು, ವಿಮೆ ಅಥವಾ ಪಿಂಚಣಿ ಇರಲಿಲ್ಲ. ಎರಡು ಸಾವಿರದ ಹದಿನೇಳರ ವೇಳೆಗೆ ಲಂಡನ್, ನ್ಯೂಯಾರ್ಕ್, ದೆಹಲಿ ಮತ್ತು ಸಾವೊ ಪಾಲೊದಲ್ಲಿ ಸಾಮೂಹಿಕ ಪ್ರತಿಭಟನೆಗಳು ಭುಗಿಲೆದ್ದವು. ಉಬರ್ ಚಾಲಕರು ಉದ್ಯಮಿಗಳಾಗಿರಲಿಲ್ಲ, ಅವರು ಯಾವುದೇ ಸುರಕ್ಷತೆಯಿಲ್ಲದ ಡಿಜಿಟಲ್ ಕಾರ್ಮಿಕರಾಗಿದ್ದರು. ಸರ್ಕಾರಗಳೊಂದಿಗೆ ಯುದ್ಧಗಳು. ಉಬರ್ ವಿಸ್ತರಿಸಿದಂತೆ ಅದರ ಶತ್ರುಗಳು ಹೆಚ್ಚಾದರು. ಟ್ಯಾಕ್ಸಿ ಯೂನಿಯನ್ಗಳು ಇದನ್ನು ಅನ್ಯಾಯದ ಸ್ಪರ್ಧೆ ಎಂದು ನೋಡಿದವು. ಸರ್ಕಾರಗಳು ನಿಯಂತ್ರಣ ಉಲ್ಲಂಘನೆಗಳನ್ನು ನೋಡಿದವು.
ನಗರಗಳು ಗೊಂದಲ ಮತ್ತು ಕಾನೂನು ಅಂತರಗಳ ಬಗ್ಗೆ ದೂರು ನೀಡಿದವು. ಉಬರ್ ಅನ್ನು ನಲವತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ನಿಷೇಧಿಸಲಾಯಿತು, ದಂಡ ವಿಧಿಸಲಾಯಿತು ಅಥವಾ ಅಮಾನತುಗೊಳಿಸಲಾಯಿತು. ಜರ್ಮನಿ, ಕಾನೂನು ಉಲ್ಲಂಘನೆಗಳ ಮೇಲೆ ಹಲವು ಬಾರಿ ನಿಷೇಧಿಸಲಾಯಿತು. ಲಂಡನ್, ಪರವಾನಗಿ ರದ್ದುಪಡಿಸಲಾಯಿತು, ಎರಡು ಬಾರಿ. ಭಾರತ ಎರಡು ಸಾವಿರದ ಹದಿನಾಲ್ಕು ರಲ್ಲಿ ಉಬರ್ ಚಾಲಕನ ಅತ್ಯಾಚಾರದ ಘಟನೆಯ ನಂತರ ಹಿನ್ನಡೆ ಎದುರಿಸಿತು. ದಕ್ಷಿಣ ಕೊರಿಯಾ ಮತ್ತು ಜಪಾನ್, ಬಲವಾದ ಕಾನೂನು ಪ್ರತಿರೋಧ. ಉಬರ್ ಕೇವಲ ನಿಯಮಗಳನ್ನು ನಿರ್ಲಕ್ಷಿಸಲಿಲ್ಲ, ಇದು ಅವುಗಳನ್ನು ಉಲ್ಲಂಘಿಸಿತು, ಆಗಾಗ್ಗೆ ಡಿಸ್ರಪ್ಷನ್ ಎಂಬ ಘೋಷಣೆಯಡಿಯಲ್ಲಿ. ಟ್ರಾವಿಸ್ ಕಲಾನಿಕ್, ನಾಯಕನೋ ಅಥವಾ ಖಳನೋ? ಕರ್ಷಕ, ಆಕ್ರಮಣಕಾರಿ, ವಿವಾದಾತ್ಮಕ ಟ್ರಾವಿಸ್ ಕಲಾನಿಕ್ ಉಬರ್ನ ಏರಿಕೆಯ ಮತ್ತು ಅದರ ವಿಷಪೂರಿತತೆಯ ಮುಖವಾದರು. ಅವರ ಆಡಳಿತವನ್ನು ಅಲುಗಾಡಿಸಿದ ಘಟನೆಗಳು. ಸುಸಾನ್ ಫೌಲರ್ ಅವರಿಂದ ಕೆಲಸದ ಸ್ಥಳದ ಕಿರುಕುಳದ ದೂರುಗಳು. ಉಬರ್ನ ಕಚೇರಿಗಳಲ್ಲಿನ ಲೈಂಗಿಕ ತಾರತಮ್ಯದ ಸಂಸ್ಕೃತಿ. ಕಲಾನಿಕ್ ಉಬರ್ ಚಾಲಕರೊಬ್ಬರ ಮೇಲೆ ಕೂಗುತ್ತಿರುವ ವಿಡಿಯೋ. ನಿಯಂತ್ರಕರನ್ನು ತಪ್ಪಿಸಲು ಕುಖ್ಯಾತ ಗ್ರೇಬಾಲ್ ಕಾರ್ಯಕ್ರಮ. ಸ್ಪರ್ಧಿಗಳ ಮೇಲೆ ಆಂತರಿಕವಾಗಿ ಗೂಢಚಾರಿಕೆ, ಪ್ರಾಜೆಕ್ಟ್ ಹೆಲ್. ಎರಡು ಸಾವಿರದ ಹದಿನೇಳು ರ ವೇಳೆಗೆ ಹೂಡಿಕೆದಾರರು ರಾಜೀನಾಮೆ ನೀಡುವಂತೆ ಒತ್ತಾಯಿಸಿದರು. ಒಮ್ಮೆ ಸ್ವಾತಂತ್ರ್ಯವನ್ನು ಭರವಸೆ ನೀಡಿದ್ದ ಈ ಸ್ಟಾರ್ಟ್ಅಪ್ ಆಧುನಿಕ ಡಿಜಿಟಲ್ ಗುಲಾಮಗಿರಿಯ ಆರೋಪಕ್ಕೆ ಗುರಿಯಾಯಿತು. Dara Khosrowshahi ಅಡಿಯಲ್ಲಿ ಉಬರ್. ಎರಡು ಸಾವಿರದ ಹದಿನೇಳು ರಲ್ಲಿ ಎಕ್ಸ್ಪೀಡಿಯಾದ ಮಾಜಿ ಸಿಇಒ Dara Khosrowshahi ಅಧಿಕಾರ ವಹಿಸಿಕೊಂಡರು. ಅವರ ಉದ್ದೇಶ ಸ್ಪಷ್ಟವಾಗಿತ್ತು: ಉಬರ್ನ ಇಮೇಜ್ ಅನ್ನು ಸ್ವಚ್ಛಗೊಳಿಸುವುದು. ಕಾನೂನು ಯುದ್ಧಗಳನ್ನು ಪರಿಹರಿಸುವುದು. ಕಂಪನಿಯನ್ನು ಐಪಿಒ ಸಿದ್ಧಗೊಳಿಸುವುದು. ಪ್ರಮುಖ ಸುಧಾರಣೆಗಳು. ಗ್ರೇಬಾಲ್ ಅನ್ನು ಕೊನೆಗೊಳಿಸಿದರು. ಚಾಲಕರ ಚಿಕಿತ್ಸೆ ಮತ್ತು ಸುರಕ್ಷತೆಯ ಬಗ್ಗೆ ಗಮನ ಹರಿಸಿದರು. ಇಪ್ಪತ್ನಾಲ್ಕು ಭಾಗಿಸು ಏಳು ಗ್ರಾಹಕ ಸೇವೆಯನ್ನು ಪರಿಚಯಿಸಿದರು. ಆಹಾರ ವಿತರಣೆ Uber ಈಟ್ಸ್ ಮತ್ತು ಸರಕು ಸಾಗಣೆಯ ಮೇಲೆ ಗಮನ ಕೇಂದ್ರೀಕರಿಸಿದರು. ಕಂಪನಿಯು ತನ್ನ ಘೋಷಣೆಯನ್ನು "ನೀವು ಬಯಸಿದಂತೆ ಚಲಿಸಿ" ಎಂದು ಬದಲಾಯಿಸಿತು. ಐಪಿಒ ಭರವಸೆಗಳು ಮತ್ತು ತೊಂದರೆಗಳು. ಮೇ ಎರಡು ಸಾವಿರದ ಹತ್ತೊಂಬತ್ತು ರಲ್ಲಿ, ಉಬರ್ ಎಂಬತ್ತೆರಡು ಶತಕೋಟಿ ಡಾಲರ್ ಮೌಲ್ಯದಲ್ಲಿ ಸಾರ್ವಜನಿಕವಾಗಿ ಪಾದಾರ್ಪಣೆ ಮಾಡಿತು. ಆದರೆ ಇದು ಟೆಕ್ ಇತಿಹಾಸದಲ್ಲಿ ಕೆಟ್ಟ ಐಪಿಒಗಳಲ್ಲಿ ಒಂದಾಗಿತ್ತು. ಮೊದಲ ದಿನವೇ ಷೇರುಗಳು ಏಳು ಪಾಯಿಂಟ್ ಆರು ಶೇಕಡಾ ಕುಸಿದವು. ಕಂಪನಿಯು ಒಂದು ಶತಕೋಟಿ ಡಾಲರ್ ತ್ರೈಮಾಸಿಕ ನಷ್ಟವನ್ನು ವರದಿ ಮಾಡಿತು. ಲಾಭದಾಯಕತೆಯ ಬಗ್ಗೆ ಹೂಡಿಕೆದಾರರನ್ನು ಕಾಡಿದ ಕಳವಳಗಳು. ಉಬರ್ ಇನ್ನು ಮುಂದೆ ಒಂದು ಡಿಸ್ರಪ್ಟಿವ್ ಸ್ಟಾರ್ಟ್ಅಪ್ ಆಗಿರಲಿಲ್ಲ, ಇದು ಲಾಭಕ್ಕಾಗಿ ಹಂಬಲಿಸುವ ಸಾರ್ವಜನಿಕ ಕಂಪನಿಯಾಗಿತ್ತು. ಅಧ್ಯಾಯ ಎಂಟು: ಸಾಂಕ್ರಾಮಿಕ ಮತ್ತು ಸಾಂಕ್ರಾಮಿಕ ಮತ್ತು ಪಿವೋಟ್. ಕೋವಿಡ್ ಹತ್ತೊಂಬತ್ತು ಉಬರ್ ಮೇಲೆ ತೀವ್ರವಾಗಿ ಪರಿಣಾಮ ಬೀರಿತು. ರೈಡ್ಗಳು ಎಪ್ಪತ್ತು ಶೇಕಡಾ ರಷ್ಟು ಕಡಿಮೆಯಾದವು. ಕಂಪನಿಯು ತನ್ನ ಇಪ್ಪತ್ತೈದು ಶೇಕಡಾ ಉದ್ಯೋಗಿಗಳನ್ನು ವಜಾ ಮಾಡಿತು. ಆದರೆ ಉಬರ್ ಹೊಂದಿಕೊಂಡಿತು. ಆಹಾರ ವಿತರಣೆಯ ಬೇಡಿಕೆ ಹೆಚ್ಚಾದಂತೆ Uber ಈಟ್ಸ್ ಉಕ್ಕಿ ಹರಿಯಿತು. ಪೋಸ್ಟ್ಮೇಟ್ಸ್ ಮತ್ತು ಡ್ರಿಜ್ಲಿ ಅನ್ನು ಸ್ವಾಧೀನಪಡಿಸಿಕೊಂಡಿತು. ಕಿರಾಣಾ ಮತ್ತು ಔಷಧ ವಿತರಣೆಯನ್ನು ಪ್ರಾರಂಭಿಸಿತು.
ಸಂಪರ್ಕವಿಲ್ಲದ ವಿತರಣೆ ಮತ್ತು ಸುರಕ್ಷತೆಯ ಮೇಲೆ ಗಮನ ಕೇಂದ್ರೀಕರಿಸಿತು. ವಿಪತ್ತಿನಲ್ಲಿ ಉಬರ್ ಹೊಸ ಜೀವನಾಡಿಗಳನ್ನು ಕಂಡುಕೊಂಡಿತು. ಭವಿಷ್ಯ, ಸ್ವಾಯತ್ತತೆ, ಎಐ ಮತ್ತು ನೈತಿಕತೆ. ಉಬರ್ ಈಗ ಈ ವಿಷಯಗಳ ಮೇಲೆ ದೊಡ್ಡ ಪಣ ಕಟ್ಟುತ್ತಿದೆ. ಸ್ವಾಯತ್ತ ವಾಹನಗಳು, ಆರೋರಾ ಮತ್ತು ವೇಮೋ ಒಪ್ಪಂದಗಳ ಮೂಲಕ ಸ್ವಯಂಚಾಲಿತ ಕಾರುಗಳು. ಸಂಚಾರ ಮತ್ತು ಬೆಲೆ ನಿಗದಿಗಾಗಿ ಎಐ ಆಪ್ಟಿಮೈಸೇಶನ್. ಎರಡು ಸಾವಿರದ ನಲವತ್ತರ ವೇಳೆಗೆ ಇಂಗಾಲ ತಟಸ್ಥ ಗುರಿಗಳು. Uber for Business, Uber Health ಮತ್ತು ಹೆಚ್ಚಿನ ಬಿ ಎರಡು ಬಿ ಸೇವೆಗಳು. ಆದರೆ ಪ್ರಶ್ನೆಗಳು ಉಳಿದಿವೆ. ಚಾಲಕರು ನಿರುಪಯುಕ್ತರಾಗುತ್ತಾರೆಯೇ? ಇದು ಗಿಗ್ ಕಾರ್ಮಿಕರನ್ನು ನ್ಯಾಯಯುತವಾಗಿ ನಡೆಸಿಕೊಳ್ಳಬಹುದೇ? ಉಬರ್ ಏಕಸ್ವಾಮ್ಯವನ್ನು ನಿರ್ಮಿಸುತ್ತಿದೆಯೇ? ಅಧ್ಯಾಯ ಹತ್ತು: ಭಾರತದ ಕಥೆ, ಸ್ಥಳೀಯ ಯುದ್ಧಗಳು ಮತ್ತು ಹೊಂದಾಣಿಕೆಗಳು. ಭಾರತವು ಉಬರ್ಗೆ ದೊಡ್ಡ ಮತ್ತು ಅತ್ಯಂತ ಸವಾಲಿನ ಮಾರುಕಟ್ಟೆಗಳಲ್ಲಿ ಒಂದಾಯಿತು. ಓಲಾನಂತಹ ಸ್ಥಳೀಯ ಪ್ರತಿಸ್ಪರ್ಧಿಗಳು ತೀವ್ರ ಸ್ಪರ್ಧೆ ನೀಡಿದರು. ಭಾಷೆ ಮತ್ತು ಕಾನೂನು ಅಡೆತಡೆಗಳು. ಗ್ರಾಹಕ-ಚಾಲಕರ ನಿರೀಕ್ಷೆಗಳಲ್ಲಿ ಸಾಂಸ್ಕೃತಿಕ ಹೊಂದಾಣಿಕೆಯ ಕೊರತೆ. ಉಬರ್ ಮಾಡಿದ ಹೊಂದಾಣಿಕೆಗಳು. ನಗದು ಪಾವತಿಗಳು. ಆಟೋರಿಕ್ಷಾ ಏಕೀಕರಣ. ಸ್ಮಾರ್ಟ್ಫೋನ್ ಇಲ್ಲದ ಬಳಕೆದಾರರಿಗಾಗಿ ಫೋನ್ ಆಧಾರಿತ ಬುಕಿಂಗ್ಗಳು. ಇನ್ನು ಮಾರುಕಟ್ಟೆ ಪಾಲಿನಲ್ಲಿ ಉಬರ್ ಓಲಾ ನಂತರ ಎರಡನೇ ಸ್ಥಾನದಲ್ಲಿದೆ. ಭಾರತವು ಉಬರ್ಗೆ ವಿನಯವನ್ನು ಕಲಿಸಿತು. ಅಧ್ಯಾಯ ಹನ್ನೊಂದು: ಕರಾಳ ಮುಖ, ಕಣ್ಗಾವಲು, ಡೇಟಾ ಮತ್ತು ನೈತಿಕತೆ. ಉಬರ್ನ ಮಾದರಿ ಡೇಟಾವನ್ನು ಅವಲಂಬಿಸಿದೆ. ಜಿಪಿಎಸ್ ಟ್ರ್ಯಾಕಿಂಗ್. ಗ್ರಾಹಕರ ನಡವಳಿಕೆ. ಬೇಡಿಕೆಯ ಮುನ್ಸೂಚನೆಯ ಆಧಾರದ ಮೇಲೆ ಸರ್ಜ್ ಪ್ರೈಸಿಂಗ್. ಆದರೆ ಅನೇಕ ವಿಸಲ್ ಬ್ಲೋವರ್ಗಳು ಮತ್ತು ಸೋರಿಕೆಗಳು ಬಹಿರಂಗಪಡಿಸಿದವು. ಲಕ್ಷಾಂತರ ಜನರ ಮೇಲೆ ಪರಿಣಾಮ ಬೀರಿದ ಡೇಟಾ ಉಲ್ಲಂಘನೆಗಳು. ಸರ್ಕಾರಿ ಅಧಿಕಾರಿಗಳ ಮೇಲೆ ಆಂತರಿಕ ಗೂಢಚಾರಿಕೆ. ಆಕ್ರಮಣಕಾರಿ ಲಾಬಿ ಮತ್ತು ಕುಶಲತೆ. ಅನುಕೂಲವು ಗೌಪ್ಯತೆಯ ವೆಚ್ಚಕ್ಕೆ ಯೋಗ್ಯವಾಗಿದೆಯೇ? ಅಧ್ಯಾಯ ಹನ್ನೆರಡು: ಉಬರ್ನ ತತ್ವಶಾಸ್ತ್ರ, platform capitalism. ಉಬರ್ ಕೇವಲ ಒಂದು ಕಂಪನಿಗಿಂತ ಹೆಚ್ಚಾಗಿದೆ. ಇದು ಪ್ಲಾಟ್ಫಾರ್ಮ್ ಕ್ಯಾಪಿಟಲಿಸಂನ ಸಂಕೇತವಾಗಿದೆ. ಯಾವುದೇ ಹೊಣೆಗಾರಿಕೆಯಿಲ್ಲದ ಮಧ್ಯವರ್ತಿ ಮಾಲೀಕತ್ವ. ಗಿಗ್ ಆರ್ಥಿಕತೆಯ ಶೋಷಣೆ. ಸ್ವಾತಂತ್ರ್ಯದ ಭ್ರಮೆಯಡಿಯಲ್ಲಿ ಏಕಸ್ವಾಮ್ಯ. ಇದು ವಿಮೋಚನೆಯನ್ನು ಭರವಸೆ ನೀಡಿತು, ಆದರೆ ಅನಿಶ್ಚಿತ ಕೆಲಸ, ಡಿಜಿಟಲ್ ಕಣ್ಗಾವಲು ಮತ್ತು ಸಾಮಾಜಿಕ ಅಸಮಾನತೆಯನ್ನು ತಂದಿತು. ಅಧ್ಯಾಯ ಹದಿಮೂರು: ಹೋರಾಟ, ಚಾಲಕರಿಗೆ ಮುಂದೇನು? ಜಾಗತಿಕ ಚಳುವಳಿಗಳು ಏರುತ್ತಿವೆ. ಚಾಲಕರನ್ನು ನೌಕರರಾಗಿ ವರ್ಗೀಕರಿಸುವ ಬಗ್ಗೆ ಇಯು ಚರ್ಚೆಗಳು. ಕ್ಯಾಲಿಫೋರ್ನಿಯಾದ ಪ್ರೊಪೊಸಿಷನ್ ಇಪ್ಪತ್ತೆರಡು ಕಾನೂನು ಯುದ್ಧ. ವಿಮೆ ಮತ್ತು ಪಿಎಫ್ಗಾಗಿ ಬೇಡಿಕೆ ಇಡುತ್ತಿರುವ ಭಾರತೀಯ ಗಿಗ್ ವರ್ಕರ್ ಯೂನಿಯನ್ಗಳು. ಉಬರ್ ಚಾಲಕರು ಇನ್ನು ಮುಂದೆ ಧ್ವನಿರಹಿತರಲ್ಲ. ಗಿಗ್ ಕೆಲಸವನ್ನು ಜಾಗತಿಕವಾಗಿ ಮರು ವ್ಯಾಖ್ಯಾನಿಸಲು ಕಾನೂನು ಮತ್ತು ಸಾಮಾಜಿಕ ಒತ್ತಡ ಹೆಚ್ಚುತ್ತಿದೆ. ತೀರ್ಮಾನ: ಉಬರ್ ಎಲ್ಲಿಗೆ ಹೋಗುತ್ತಿದೆ? ಉಬರ್ ಒಂದು ಭರವಸೆಯೊಂದಿಗೆ ಪ್ರಾರಂಭವಾಯಿತು: ರೈಡ್ಗಳನ್ನು ಸರಳ ಮತ್ತು ಸುಲಭವಾಗಿ ಲಭ್ಯವಾಗುವಂತೆ ಮಾಡುವುದು. ಇದು ಸಾರಿಗೆಯನ್ನು ಬದಲಿಸಿತು, ಗಿಗ್ ಆರ್ಥಿಕತೆಯನ್ನು ರೂಪಿಸಿತು ಮತ್ತು ನಮ್ಮ ನಗರಗಳನ್ನು ಬದಲಾಯಿಸಿತು. ಆದರೆ ಇದು ಗಹನವಾದ ಪ್ರಶ್ನೆಗಳನ್ನು ಸಹ ಹುಟ್ಟುಹಾಕಿತು.
ನ್ಯಾಯಯುತ ಕೆಲಸ ಎಂದರೇನು? ಡಿಜಿಟಲ್ ಯುಗದಲ್ಲಿ ಕಾರ್ಮಿಕರ ಮಾಲೀಕರು ಯಾರು? ನೈತಿಕತೆ ಮತ್ತು ಪ್ರಮಾಣ ಒಂದಾಗಬಹುದೇ? ಉಬರ್ ತನ್ನ ಎರಡನೇ ದಶಕಕ್ಕೆ ಕಾಲಿಡುತ್ತಿರುವಾಗ, ಜಗತ್ತು ಕೇವಲ ಅದು ಎಲ್ಲಿಗೆ ಹೋಗುತ್ತದೆ ಎಂಬುದನ್ನು ಮಾತ್ರವಲ್ಲದೆ, ಅಲ್ಲಿಗೆ ಹೇಗೆ ಹೋಗಲು ಆಯ್ಕೆ ಮಾಡುತ್ತದೆ ಎಂಬುದನ್ನು ನೋಡುತ್ತಿದೆ. ಪ್ರೇಕ್ಷಕರಿಗೆ ಹೊರಗಿನ ಪ್ರಶ್ನೆ: ಉಬರ್ ತಂತ್ರಜ್ಞಾನದ ಹೊಸತನದ ಸಂಕೇತವಾಗಿ ಉಳಿಯುತ್ತದೆಯೇ ಅಥವಾ ಆತ್ಮಸಾಕ್ಷಿಯಿಲ್ಲದ ಗೊಂದಲದ ಬಗ್ಗೆ ಒಂದು ಎಚ್ಚರಿಕೆಯ ಕಥೆಯಾಗುತ್ತದೆಯೇ? ನಿಮ್ಮ ಅಭಿಪ್ರಾಯವೇನು?